ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Durgada kannadiga. ಇವತ್ತು ಬಂದಿರೋ ವಿಶೇಷ ಏನಂತಂದರೆ, ಇವತ್ತಿಂದ ಘಾಟಿ ಜಾತ್ರೆ ಶುರು. ಇದು ಮೊದಲನೇ ದಿನ. ಯಾಕೆ ಅಂತಂದರೆ ಮೊದಲನೇ ದಿನ ಯಾವ ಹಸುಗಳು ಬಂದವೆ, ಎಷ್ಟು ರಾಸುಗಳು ಬಂದವೆ, ಮತ್ತು ಇದೇ ಥರನೇ ನಿಮ್ಗೆ ತೋರಿಸ್ತಾ ಇರ್ತೀನಿ. ಮತ್ತು ಇನ್ನೊಂದೇನೆಂದರೆ ಈ ಜಾತ್ರೆ ವಿಶೇಷತೆ ಬಗ್ಗೆ ನಿಮ್ಗೆ ತಿಳಿಸ್ತೀನಿ. ಮತ್ತು ಈ 10ರಿಂದ 18ನೇ ತಾರೀಕು ಇವತ್ತು ಮೊದಲನೇ ದಿನ. ಹಾಗಾಗಿ ಯಾವ್ಯಾವ ಥರ ರಾಸುಗಳು ಬಂದವೆ, ಯಾವ ಥರ ಓರಿಗಳು ಬಂದವೆ, ಮತ್ತು ಎಲ್ಲ ಥರದ ಎಲ್ಲ ಕಡೆಯಿಂದ ಬರ್ತಾರೆ ಜನ. ಇದು ಮೊದಲನೇ ವರ್ಷದ ಮೊದಲನೇ ಗಂಡು ಜಾತ್ರೆ ಅಂತ ಕರೀತಾರೆ. ಹಾಗಾಗಿ ನಿಮ್ಗೆ ಇದ್ರ ಬಗ್ಗೆ ಸವಿರವಾದ ಮಾಹಿತಿನ ಕೊಡ್ತೀನಿ. ಮತ್ತು ಇನ್ನೊಂದೇನಂತಂದರೆ ಈ ಜಾತ್ರೆಯಲ್ಲಿ ವಿಶೇಷವಾಗಿ ಈ ಸರಿ ಸುಂಕ ಇಲ್ಲದೆ ಜಾತ್ರೆ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಖುಷಿ ಆಗುತ್ತೆ. ಮೂಲ ಮೂಲೆಯಿಂದ ಜನ ಬರ್ತಾರೆ. ಹಾಗಾಗಿ ನಿಮ್ಗೆ ತೋರಿಸ್ಬೇಕು. ಮತ್ತು ಈ ಜಾತ್ರೆ ಅಲ್ಲಿ ಏನೇನು ನಿಮಗೆ ಊಟದಿಂದ ಹಿಡಿದು ಔಷಧಿಯಿಂದ ಹಿಡಿದು ಒಂದು ಹಸು ಹುಲ್ಲೇ ಆಗಿರ್ಬೋದು, ಇಲ್ಲ ನೀರೇ ಆಗಿರ್ಬೋದು, ಯಾವ ಥರ ವ್ಯವಸ್ಥೆ ಮಾಡ್ತಾರೆ ಅದನ್ನೆಲ್ಲ ನಾನು ತೋರಿಸ್ತೀನಿ. ಮತ್ತು ಇನ್ನೊಂದೇನಂತಂದರೆ ಈ ಘಾಟಿ ಜಾತ್ರೆ ವಿಶೇಷವಾದದ್ದು, ತುಂಬ ಬಹು ಪುರಾತನವಾದ ಜಾತ್ರೆ, ಹಳ್ಳಿಕಾರು ಊರುಗಳಿಗೆ ಫೇಮಸ್ ಆದಂಥ ಜಾತ್ರೆ. ಮತ್ತು ಇನ್ನೊಂದೇನಂತಂದರೆ ಈ ಜಾತ್ರೆಯಲ್ಲಿ ಎಲ್ಲ ಥರದ ಹಳ್ಳಿಕಾರು ಊರುಗಳು ಎಲ್ಲ ಮೂಲ ಮೂಲೆಯಿಂದ ಬರ್ತಾರೆ. ತುಂಬ ಖುಷಿಯಾಗುತ್ತೆ, ಎರಡು ಕಣ್ಣು ಸಾಲದು. ನಿಮ್ಗೆ ಇದ್ರ ಬಗ್ಗೆ ಸವಿರವಾದ ಮಾಹಿತಿನ ಕೊಡ್ತೀನಿ. ಮತ್ತು ಇದೇ ಥರ ನಿಮಗೆ ಜಾತ್ರೆ ಬಗ್ಗೆ ಈ 10 ದಿನನೂ ನಾನು ತೋರಿಸ್ತಾ ಇರ್ತೀನಿ ಸ್ನೇಹಿತರೆ. ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ತೋರಿಸ್ಬಲ್ಲೆ. ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ತಾ ನಮ್ಮ ರೈತರ ಹತ್ರ ಸಂದರ್ಶನ ಮಾಡೋಣ. ಹಾಗೆ ಅವ್ರ ಹತ್ರ ಸವಿರವಾದ ಮಾಹಿತಿ ಕೇಳ್ಕೊಂಡು ಹಾಗೆ ತಿಳಿಸ್ತಾ ಇರ್ತೀನಿ ಸ್ನೇಹಿತರೆ ನಿಮಗೆ. ನಮಸ್ಕಾರ ರವೀಣವ್ರೆ, ಹೋದ ವರ್ಷ ನಮ್ಗೆ ತುಂಬ ಸಿಕ್ಕಿದ್ರಿ.
ಹಾಂ, ನಮಸ್ತೆ ಅಣ್ಣ. ಹೌದು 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 ಹೌದು.
ಮೊದಲನೇ ವಿಡಿಯೋ ನಿಮ್ಮದೇ ಮಾಡಿದ್ದು ಜಾತ್ರೆಯಲ್ಲಿ, ಈ ಘಾಟಿ ಜಾತ್ರೆಯಲ್ಲಿ. ಈ ಸರಿ ಎಷ್ಟು ಜೊತೆ ಇಟ್ಕೊಂಡ್ ಬಂದಿದ್ದೀರಾ ಅಣ್ಣ?
ಈ ಸತಿ ಒಂದೇ ಜೊತೆ ಸರ್.
ನಿಮ್ಮ ಯಾವ ಊರಿಂದ ಬಂದಿದ್ದೀರಿ ನೀವು?
ನಾವು ಕೊರಟಗೆರೆ ಹತ್ರ ಕಬ್ಬಿಗೆರೆ ಅಂತ.
ಹಾಂ, ಕೊರಟಗೆರೆ ಹತ್ರ ಕಬ್ಬಿಗೆರೆ.
ಹಾಂ ಹಾಂ, ಹೌದು ಹೌದು.
ಹೋದ ಸರಿನೂ ಇದೇ ಥರನೇ ಸೇಮ್ ಮಾಹಿತಿ ಕೊಟ್ಟಿದ್ರಿ ನನಗೂ, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ. ಹೋದ ಸರಿ ಎಷ್ಟು ಜೊತೆ ಮಾಡ್ಕೊಂಡೋದ್ರಿ ನೀವು?
ಹೋದ ಸತಿ ಎರಡು ಜೊತೆ ಹಾಕಿದ್ವಿ, ಒಂದು ಜೊತೆ ಕೊಟ್ವಿ, ಒಂದು ಜೊತೆಯಲ್ಲಿ ಸಿದ್ಧಗಂಗೆಯಲ್ಲಿ ಕೊಟ್ವಿ.
ಎರಡು ಜೊತೆ ಸಿದ್ಧಗಂಗೆಯಲ್ಲಿ ಕೊಟ್ಟು.
ಹಾಂ ಹಾಂ, ಸಿದ್ಧಗಂಗೆಲ್ಲೂ ಎರಡು ಜೊತೆ ಕೊಟ್ಟೆ.
ನೀವು ಸಿದ್ಧಗಂಗೆ ಜಾತ್ರೆಗೆ ಹೋಗ್ತೀರಾ? ನಿಮ್ಗೆ ಹತ್ರ ಆಗುತ್ತಲ್ವಾ ಅದು?
ನಮಗೆ ಒಂದು 25 ಕಿಲೋಮೀಟ್ರು 30 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ. ಇವು ಎಷ್ಟೆಲ್ಲ ಆಗಿದಾವೆ ಅವರು?
ಇವು ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಹಾಂ
ಅಲ್ಲಿ ಹೋರಿಗಳು ತುಂಬ ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ.
ಹಾಂ, ಹೌದು ಸರ್.
ಏನೋ ನಮ್ಮ ಜಾತ್ರೆಗೆ ಬರ್ತೀರಾ?
ಹೌದು.
ನಮ್ಮ ಜಾತ್ರೆ ಬಗ್ಗೆ ಒಂದೆರಡು ಮಾತು ಮಾತಾಡಿ.
ಸ್ವಲ್ಪ ಜಾತ್ರೆ ಅಂದರೆ ಗಂಡು ಜಾತ್ರೆ, ಒಳ್ಳೆ ವ್ಯಾಪಾರ ನಡೆಯುತ್ತೆ, ಎಲ್ಲ ನಡೆಯುತ್ತೆ, ಒಳ್ಳೊಳ್ಳೆ ಓರಿ ಬರುತ್ತೆ, ಒಳ್ಳೆ ವ್ಯಾಪಾರಸ್ಥರು ಬರ್ತಾರೆ, ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ. ಮತ್ತು ಹಾಂ ಹ್ಞೂ. ಮತ್ತು ಯಾವ್ಯಾವ ಊರುಗಳ ಕಡೆಯಿಂದ ಬರ್ಬೋದು ವ್ಯಾಪಾರಸ್ಥರು?
ಹಾವೇರಿ, ಬಳ್ಳಾರಿ, ಗದಗು ಎಲ್ಲ ಬರ್ತಾರೆ.
ಹಾಂ. ಮತ್ತು ನಮ್ಮ ಜಾತ್ರೆಯಲ್ಲಿ ನಿಮ್ಗೇನು ವಿಶೇಷವಾದ ಮತ್ತು ಅವಶ್ಯಕತೆವಾದಂಥ ಊಟ ತಿಂಡಿ ಬಗ್ಗೆ ನಿಮ್ಗೆ ಏನಾದರೂ?
ಎಲ್ಲ ಊಟ ತಿಂದಿರೋ ಸಮಸ್ಯೆ ಇಲ್ಲ, ನೀರು ವ್ಯವಸ್ಥೆ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹಾಂ, ಹುಲ್ಲು ಏನಾದ್ರು ಕೊಡ್ತಾರಾ ಈ ಜಾತ್ರೆಯಲ್ಲಿ?
ಹುಲ್ಲು ಕೊಡ್ತಾರೆ, ಕೊಡ್ತಾರೆ ಅಂತ ಹೇಳಿದಾರೆ, ಕೊಡ್ತಾರೆ.
ಹಾಂ, ಕೊಡ್ತಾರೆ. ಕೊಡ್ತಾರೆ ಅನ್ನೋದಿಲ್ಲ, ಕೊಟ್ಟೆ ಕೊಡ್ತಾರೆ.
ಹಾಂ ಹಾಂ, ಹೌದು ಹೌದೌದು ಹೌದು
ದೂರದಿಂದ ಬಂದಿರೋರು ಮೊದಲ ಆದ್ಯತೆ. ನಾವು ಅದನ್ನೇ ಮೊದಲು ಮಾತಾಡಿದ್ದೀನಿ. ಮತ್ತು ಈ ಜಾತ್ರೆಯಲ್ಲಿ ನಿಮ್ಗೆ ಯಾವ್ದಾದ್ರು ಏನೋ ತೊಂದರೆ ಏನಾದ್ರು ಇದೆಯಾ?
ಹೌದು.
ಕರೆಂಟ್?
ಏನು ತೊಂದರೆ ಏನಿಲ್ಲ,
ಹಾಂ, ಬೇರೆ ಜಾತ್ರೆಗಳಿಗೂ ಈ ಜಾತ್ರೆಗಳಿಗೂ ಏನು ಅನಿಸುತ್ತೆ ನಿಮಗೆ?
ಎಲ್ಲ ಜಾತ್ರೆಯಲ್ಲೂ ಏನು ಸಮಸ್ಯೆ ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ.
ಎಲ್ಲ ಜಾತ್ರೆಯಿಂದೂ ಘಾಟಿ ಚೆನ್ನಾಗಿದೆ.
ಎಲ್ಲ ಜಾತ್ರೆಗಿನ ಘಾಟಿ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ.
ಹಾಂ, ಘಾಟಿ ಚೆನ್ನಾಗಿದೆ.
ತೋರಿಸಿ ಓರಿಗಳು ನಿಮ್ಮ ನೋಡೋಣ.
ಹಾಂ,
ನೋಡಿ ಸ್ನೇಹಿತರೆ, ಹೀಗಿರ್ತಾವೆ ಓರಿಗಳು. ನೋಡಿ, ಕರು ಮಲ್ಕೊಂಬಿಟ್ಟಿದೆ. ಅಣ್ಣ, ಯಾರು ಕರು ಇದು?
ಕರು ಇವಾಗ ಅವ್ರದ್ದೇ.
ನಿಮ್ದೇನಾ?
ಹಾಂ,
ಹಾಂ ಹಾಂ, ಇರ್ರಿ ಬರ್ತೀನಿ ಒಂದೇನು ಸೆಕೆಂಡು.
ಅಣ್ಣ ಎಷ್ಟೆಲ್ಲ ಆಗೋದು ಇದು?
ಹಾಂ, ಇದು ಎರಡಲ್ಲು, ಇದು ನಾಲ್ಕಲ್ಲು.
ಇದು ನಾಲ್ಕಲ್ಲು.
ಹಾಂ
ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟು?
ಹಾಂ, 2.20 ಹೇಳ್ತಾ ಇದ್ದೀವಿ.
2.20.
ಹಾಂ,
ಹಾಂ ಹಾಂ. ಅಣ್ಣ ಯಾರಾದ್ರು ಬಂದಿದ್ದೀರಾ ಬೆಳಗ್ಗೆಯಿಂದ ವ್ಯಾಪಾರಕ್ಕೆ?
ಬರ್ತಾವ್ರೆ, ಯಾರು ಕೂತ್ಕೊಂಡಿಲ್ಲ ವ್ಯಾಪಾರಕ್ಕೆ.
ಯಾರು ಕುತ್ಕೊಂಡಿಲ್ಲ ವ್ಯಾಪಾರಕ್ಕೆ?
ಇಲ್ಲ, ನೋಡ್ತಾವ್ರೆ ಹೋಗ್ತಾವ್ರೆ.
ಇನ್ನು ಇವತ್ತು ಮೊದಲನೇ ದಿನ,
ಇವತ್ತು ನಾಳೆ ನಾಡ್ದು ಕಳಿಬೇಕು, ಇನ್ನು 2 ದಿನ ಕಳಿಬೇಕು.
ಇನ್ನೂ 2 ದಿವಸ ಕಳಿಬೇಕು, ವ್ಯಾಪಾರ ಚೆನ್ನಾಗಾಗುತ್ತೆ.
ಹಾಂ, ಹೌದು ಹೌದು
ನೀವು ನಂಬ್ಕೊಂಡು ಬಂದಿದ್ದೀರಾ, ನಮಗೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಈ ಜಾತ್ರೆಯಲ್ಲಿ ಎಲ್ಲ ಮೂಲ ಮೂಲೆಯಿಂದ ಬರ್ತಾರೆ, ಮೂಲ ಮೂಲೆಯಿಂದ ಬರ್ತಾರೆ ಅಲ್ವಾ?
ಹೌದು. ಮೂರು ಮೂಲೆ ಗಂಟನೂ ಬರ್ತಾವ್ರೆ ಬರ್ತಾವ್ರೆ ಬರ್ತಾವ್ರೆ.
ನಿಮ್ಗಂತೂ ವ್ಯಾಪಾರ ಆಗೇ ಆಗುತ್ತೆ.
ಹೌದು
ಯಾರು ಅಂತೂ ಈ ಜಾತ್ರೆಯಲ್ಲಿ ಬಂದು ಕೈ ಸುಟ್ಕೊಂಡು ಯಾವನು ಹೋಗಿರೋನು ಯಾರು ಹೋಗಿಲ್ಲ.
ಹೌದು. ಯಾರೂ ಹೋಗಿಲ್ಲ, ನಾವೆಂದೂ ಏನು ಸುಟ್ಕೊಂಡು ಎಂದೂ ಹೋಗಿಲ್ಲ ನಾವು.
ಹಾಂ, ತುಂಬ ಖುಷಿ ಆಗುತ್ತಣ್ಣ ರವೀಣ.
ಹಾಂ,
ಮತ್ತು ಇನ್ನೊಂದು, ಈ ಎಷ್ಟು ಹೇಳಿದ್ರೆ ರೇಟು ನೀವು?
ನೀವು 2.20 ಹೇಳಿದ್ದೀವಿ.
2.20 ಹೇಳಿದ್ದೀರಾ.
ಹಾಂ,
ನೋಡಿ ಸ್ನೇಹಿತರೆ, ಈಗಿದಾವೆ ಹಲ್ಲುಗಳು, ಈಗಿದಾವೆ ಓರಿಗಳು. ಮತ್ತು ಹಲ್ಲುಗಳು ಎಷ್ಟಂದರೆ 2 1 ಎರಡಲ್ಲು ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಹಾಂ,
ಇದೇನು ಹಲ್ಲುಗಳಲ್ಲಿ ಎರಡಲ್ಲು ನಾಲ್ಕಲ್ಲು ಎರಡು ವಯಸ್ಸು ವಯಸ್ಸು.
ಈ ವಯಸ್ಸು ಸ್ವಲ್ಪ ವಯಸ್ಸು ಕಮ್ಮಿ ಇರುತ್ತೆ, ಒಂದು ವಯಸ್ಸು ಜಾಸ್ತಿ ಇರುತ್ತೆ ಹಂಗೆ.
ಹಾಂ ಹಾಂ ಹಾಂ. ನೋಡಿ ಸ್ನೇಹಿತರೆ, ಈ ಥರ ಇರ್ತವೆ. ಎಲ್ಲರೂ ಬನ್ನಿ, ಆದಷ್ಟು ಬೇಗ ಜಾತ್ರೆ ಸೇರಿದೆ ಆಯಿತಾ. ಇನ್ನೂ ನಾಳೆಯಿಂದ ಇನ್ನೂ ಹೆಚ್ಚಾಗಿ ಸೇರ್ತಾರೆ ಜನ, ಮತ್ತು ಹೆಚ್ಚಾಗಿ ಓರಿಗಳು ಬರ್ತವೆ.
ಹೌದು, ನಾಳೆ ಸಿಕ್ಕಾಪಟ್ಟೆ ಸೇರುತ್ತೆ.
ಬರ್ತಾ ಇರಿ ಸ್ನೇಹಿತರೆ, ಹಾಗೆ ತೋರಿಸ್ತಾ ಇರ್ತೀನಿ ನಿಮಗೆ. ತುಂಬ ಧನ್ಯವಾದಗಳು ರವೀಣ ಅವರೇ.
ಹಾಂ ಸರ್, ಸರಿ ಸರ್.
ಬೂತ್ಗೆ.
ನಮಸ್ಕಾರ ಯಜಮಾನ್ರೆ, ಯಾವ ಊರಿಂದ ಬಂದಿದ್ದೀರಾ ನೀವು?
ನಮಸ್ಕಾರ ಸರ್. ನಾವು ನೆಲಮಂಗಲ ರೈಲ್ವೆ ಕಾಲೋನಿ ಸರ್ ನಮ್ಮದು.
ರೈಲ್ವೆ ಗೊಳಲೆ. ಏನು ಅಷ್ಟು ದೂರದಿಂದ ಇಲ್ಲಿ ಬಂದ್ರೆ?
ಇಲ್ಲ ಸರ್, ಇದು ನಮ್ಗೆ ಹತ್ರ.
ಹಾಂ ಹಾಂ
ನಾವು ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಹಾಂ
ನಾವು ಇರೋ ಜಾತ್ರೆ ದನಿ ವ್ಯಾಪಾರನೇ ಮಾಡ್ತಾ ಇರೋದು ಅವತ್ತಿಂದ.
ಹಾಂ ಹಾಂ.
ಹ್ಞೂ,
ನೆಲಮಂಗ್ಲ ಹತ್ರ ಒಂದು ಸಂತೆ ನಡೀತಲ್ಲ,
ಅಲ್ಲಿ ದನಿ ಜಾತ್ರೆ ಅದು ನಡೆಯಲ್ಲ sir. KG temple, KG temple.
ದನಿನ ಜಾತ್ರೆ, KG temple.
ಹ್ಞೂ,
ಮತ್ತು ನಿಮ್ಮ ಹೆಸ್ರೇನಂದ್ರೆ ಯಜಮಾನ್ರೆ?
ನನ್ನ ಹೆಸರು ಕುಮಾರ್ ಅಂತ ಸರ್.
ಎಷ್ಟು ವರ್ಷ ನಿಮ್ಗೆ ವಯಸ್ಸು ಇವಾಗ?
ಸರ್, ನನಗೆ ಇವಾಗ ಒಂದು 60 ವರ್ಷ ಆಗದೆ.
60 ವರ್ಷ ಆಗದೆ. ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ನೀವು?
ಹ್ಞೂ ಸರ್, ನಾನು ಒಂದು 20 ವರ್ಷದಿಂದ ಕಟ್ತಾ ಇದ್ದೀನಿ.
ಈ ಜಾತ್ರೆಗೆ ಎಷ್ಟು ಜೊತೆ ಓರಿ ಹೊಡ್ಕೊಂಬಂದಿದ್ದೀರಾ?
ಈ ಸಾರಿ ಎರಡು ಜೊತೆ ಹೊಡ್ಕೊಂಬಂದಿದ್ದೀನಿ.
2 ಜೊತೆ ಹೊಡ್ಕೊಂಬಂದಿದ್ದೀರಾ.
ಹ್ಞೂ ಸರ್, ಇದು ಎರಡೆರಡಲ್ಲ ಇವು.
ಎಷ್ಟಾಗವ ಹಲ್ಲುಗಳು ಇವು? ಇವೆರಡೆರಡಲ್ಲಾಗವೆ.
ಹ್ಞೂ,
ಏನು ಹೇಳ್ತೀರಾ ರೇಟು?
95,000 ವ್ಯಾಪಾರ ನಾನು ತಗೊಂಬಂದಿರೋದು.
ಹಾಂ ಹಾಂ.
ಈಗ 1.40 ವ್ಯಾಪಾರ.
1.40 ಹೇಳ್ತಾ ಇದ್ದೀರಾ.
ಹಾಂ, 1.30 ಬಂದು, ಹಾಂ, 1.25 ಮೇಲೆ ಬಂದರೆ ಹಿಂದೆ ಮುಂದೆ ಕೊಟ್ಬಿಡೋದೆ.
ಏನು ಆಜು ಬಾಜು ನೋಡ್ಕೊಂಡು ಕೊಟ್ಬಿಡಿ. ಹಾಂ ಹಾಂ. ಮತ್ತು ಇನ್ನೊಂದು ಜೊತೆ ತೋರಿಸ್ರಿ ಹಾಗೆ.
ಹ್ಞೂ, ಇವೆ ಸರ್. ಹಾಂ, ಇದಲ್ಲ ಮಕ್ಕ. ಹಾಯ್, ಓಕೆ ಓಕೆ, ಎದ ಹೇಳ್ಬೇಕ.
ಇರ್ಲಿ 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 ಬಿಡ್ರಿ, ಇರ್ಲಿ ಬಿಡ್ರಿ, ಕುತ್ಕೊಳ್ರಿ.
ಇಲ್ಲ ಇಲ್ಲ, ಎದ್ದೇಳಿ ಎದ್ದೇಳಿ ಎದ್ದೇಳಿ.
ಇವೆಷ್ಟೆಲ್ಲಾಗವೆ?
ಇವಿನ್ನೂ ಅಲ್ಲಾಗಿಲ್ಲ ಸರ್.
ಇವಿನ್ನೂ ಅಲ್ಲಾಗಿಲ್ಲ.
ಹಾಂ, ಇಲ್ಲ ಇಲ್ಲ, ಎರಡೂ ಅಲ್ಲ.
ಎರಡೂ ಅಲ್ಲಾಗಿಲ್ವಾ? ಇನ್ನೂ ಹಾಲಲ್ವಾ?
ಹಾಂ, ಇನ್ನೂ ಈ ವರ್ಷನೂ 6 ತಿಂಗಳು ಬೇಕು, ಇನ್ನೂ ಅಲ್ಲಿಗೆ ಬರಲ್ಲ ಇವು.
ಹಾಂ ಹಾಂ ಹಾಂ. ಎಷ್ಟು ಹೇಳ್ತಾ ಇದ್ದೀರಿ ಇವು ರೇಟು?
ಇವು 1.40 ಹೇಳ್ತೀವಿ ಸರ್.
1.40.
ಹ್ಞೂ
ಮತ್ತು ಈ ಜಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದೆರಡು ತಿಳಿಸಿ.
ಸರ್, ಏನಿಲ್ಲ, ನಾವು ಮಾಮೂಲಿ ನಮ್ಮ ತಾತರ ಕಾಲದಿಂದ ಬರೋರು ಈ ಜಾತ್ರೆಗೆ. ನಮಗೆ ಸ್ವಲ್ಪ ಹತ್ರ ಇದು.
ಹಾಂ ಹಾಂ
ನಾವು ಇದು ಕ್ಯಾಮಿನಹಳ್ಳಿಗೆ ಹೋಗ್ತೀವಿ, ಅಲ್ಲಿ ಇದಕ್ಕೆ ಮಧುಗಿರಿ ಜಾತ್ರೆಗೆ ಹೋಗ್ತೀವಿ, ಎಲ್ಲ ಜಾತ್ರೆಗೆ ಹೋಗ್ತೀವಿ, ಮಾಗಡಿಗೂ ಹೋಗ್ತೀವಿ.
ಹಾಂ.
ನಾವಿಲ್ಲಿ ಬಂದಿರೋದು ಹತ್ರ ಅದೇ ಅಂತ ಹೇಳಿ ಜಾತ್ರೆ ಮಾಮೂಲಿ ಬರೋದು.
ಈ ಜಾತ್ರೆ ಬಗ್ಗೆ ಒಂದೆರಡು ಮಾತು ಮಾತಾಡಿ.
ಸರ್, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿದೆ ಇಲ್ಲಿನ ವ್ಯವಸ್ಥೆ? ಚೆನ್ನಾಗಿದೆಯಾ ಇಲ್ವಾ?
ನೀರು ನೀಡಿ ಎಲ್ಲ ಇವಾಗ ಚೆನ್ನಾಗಿ ಮಾಡೋ ವರ್ಷ ವರ್ಷಕ್ಕಿಂತ ಈ ಸಾರಿ ಒಂದು 10% ಜಾಸ್ತಿ ಇದೆ.
ಜಾಸ್ತಿ ಇದೆ.
ಹಾಂ ಹಾಂ, ಇದು ಮೊದಲ ದಿನ.
ಇದು ಇವತ್ತು ಮೊದಲನೇ ದಿವಸ, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ನೋಡ್ತೀರಾ ಇದೇ ಥರ ಅನುಕೂಲಗಳು ಸಿಗಲಿ ಅಂತ ಕೇಳ್ಕೊತೀನಿ ನಿಮಗೆ.
ಹಾಂ ಹಾಂ, ಇನ್ನು ಹೌದು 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 ಸರ್, ಎಲ್ಲ ಸಪ್ಲೈ ಮಾಡ್ತಾವೆ.
ಮತ್ತು ಇಲ್ಲಿ ಹುಲ್ಲು, ನೀರು, ಊಟದ ತಿಂಡಿದು ಎಲ್ಲ ವ್ಯವಸ್ಥೆ ಮಾಡ್ತಾರೆ. ತುಂಬ ಖುಷಿನೂ ಆಗುತ್ತಲ್ವಾ?
ಹೌದು ಹೌದು ಸರ್, ಹೌದು ಸರ್.
ನಿಮ್ಮಂಥವ್ರು ಬಂದರೆ ನಮಗೂ ಖುಷಿ ಆಗುತ್ತೆ.
ಹಾಂ ಹಾಂ, ಹೌದು ಸರ್.
ಆಯಿತಾ? ನಮಸ್ಕಾರ ಕುಮಾರಣ್ಣವರೇ, ತುಂಬ ಧನ್ಯವಾದಗಳು.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಯಜಮಾನ್ರ, ಯಾವ ಊರಿಂದ ಬಂದ್ರಿ ನೀವು?
ನಮಸ್ಕಾರ ಹೇಳಿ. ಅವು ಮದುರೆ ದೇವಸ್ಥಾನ ಪಕ್ಕ ನಾಗೇನಹಳ್ಳಿ ಅಂತ.
ಮದುರೆ ದೇವಸ್ಥಾನದ ಪಕ್ಕ, ಇಲ್ಲಿ ನಮ್ಮ ಕನಸವಾಡಿ.
ಹಾಂ ಹಾಂ, ಕನಸವಾಡಿ.
ಕನಸವಾಡಿ ಹತ್ರ. ಎಷ್ಟು ಜೊತೆ ಓರಿ ಕಟ್ಟಿದ್ದೀರಿ ಈ ಸರಿ?
ನಾವು ಈ ಸಲ ಒಂದು 6 ಜೊತೆ ಕಟ್ಟಿದ್ದೀವಿ.
6 ಜೊತೆ ಕಟ್ಟಿದ್ದೀರಾ.
ಹಾಂ
ಮತ್ತೆ ಈ ಓರಿಗಳು ಇಷ್ಟು ಮುದ್ದು ಮುದ್ದಾಗಿ ಸಾಕಿದ್ದೀರಾ, ಏನು ಎಲ್ಲ ಒಣಹುಲ್ಲೇ ಹಾಕ್ತೀರಾ ಏನು?
ಹಾಂ, ನಾವು ಒಣಹುಲ್ಲೆ ಹಿಂಡಿ ಬೂಸ.
ಒಣವಲ್ಲು ಹಿಂಡಿ ಬೂಸ.
ಹಾಂ, ಇವು ನಾಲ್ಕು ನಾಲ್ಕಲ್ಲಾಗಿವೆ.
ಎಷ್ಟೆಷ್ಟೆಲ್ಲ ಆಗವೆ ಇವು? ಇವು 4 4 ಅಲ್ಲಾಗವೆ. ಎಷ್ಟು ಹೇಳ್ತೀರಾ ರೇಟು?
ಹಾಂ, ಇವು 1.40 ಹೇಳ್ತಾ ಇದ್ದೀವಿ.
1.40. ಹಾಗೆ ಬನ್ನಿ, ನಿಮ್ಮ ಇನ್ನೂ ಎಷ್ಟು ಜೊತೆ ಇದಾವೆ ತೋರಿಸಿ.
ಬರ್ರಿ ಮುಂದೆ ಬನ್ನಿ.
ಇವೆಷ್ಟೆಲ್ಲ ಆಗವೆ ಯಜಮಾನ್ರ?
ಇವು ಎರಡರಲ್ಲಿ ಆಗಿವೆ.
ಇವೆರಡೆರಡೆಲ್ಲ ಆಗವೆ. ಏನು ಹೇಳ್ತೀರಾ ರೇಟು
ಹ್ಞೂ, ಇವು 1.10 ಹೇಳ್ತಾ ಇದ್ದೀನಿ.
ಅಣ್ಣ?
1.10.
1.10. ಇವು
ಅವು 85 ಹೇಳ್ತಾ ಇದ್ದೀನಿ.
85. ಇನ್ನು ಎಳೆ ಕರುಗಳಿದ್ದಂಗೆ ಇದಾವೆ ಇವು.
ಹಾಂ, ಕರುಗಳಂದ್ರೆ ಚೆನ್ನಾಗಿ ಕೆಲಸ ಮಾಡ್ಯಾವೆ. ಏಯ್ ಎದ್ದೇಳ.
ಹಾಂ ಹಾಂ ಹಾಂ. ಮತ್ತೆ ನಿಮ್ಮದು ಹೊಲ ಏನಾದ್ರು ಇದೆಯಾ?
ಐತೆ ಐತೆ ಸುಮ್ಮನೆ.
ಎಷ್ಟು ಎಕರೆ ಇದೆ?
ನಮ್ಮದು ಒಂದು 3 ಎಕರೆ ಐತ್ರಿ.
ಏನು ಹೊಲಗಳಕ್ಕೆಲ್ಲ ಇದೆ?
ಹಾಂ ಹಾಂ, ಇದೆ ಇದೆ.
ಇವೇ ಹಸುಗಳನ್ನೇ ಬಳಸ್ತೀರಾ ಏನು?
ಹಾಂ, ಇವೇ ಬಳಸೋದು.
ಈ ನಡುವೆ ಎಲ್ಲ ಟ್ರ್ಯಾಕ್ಟ್ರಲ್ಲೆಲ್ಲ ಜಾಸ್ತಿ ಕೆಲಸ ಮಾಡಿಸ್ತಾರೆ.
ಇಲ್ಲ ಇಲ್ಲ, ಟ್ಯಾಕ್ಟ್ರು ಐತೆ, ಆದ್ರೂ ಕೂಡ ಎತ್ಕೊಳ್ಳೋದೇ ಜಾಸ್ತಿ.
ಹಾಂ ನೋಡಿ ಸ್ನೇಹಿತರೆ, ಅಲ್ಲಿ ಮೇಲೆ ವಾಡೆಗಳಿಗೆಲ್ಲ ಓಡಾಡ್ತಾರೆ ಜನ.
ಇವು ನಮ್ಮವೇ
ದೊಡ್ಡ ದೊಡ್ಡ ವಾಡೆಗಳಲ್ಲಿ ದೊಡ್ಡ ದೊಡ್ಡವ್ರ ಹತ್ರ ಹೋಗಿ ಮಾತಾಡ್ಕೊಂಡ್ ಬರ್ತಾರೆ. ನಾನಂತೂ ಆ ಥರ ಯಾವತ್ತೂ ಮಾಡಲ್ಲ. ನಮ್ಮ ರೈತರು ನಮ್ಮ ಜಾತ್ರೆಗೆ ಬಂದಿರೋ ಪ್ರತಿಯೊಬ್ಬರ ಹತ್ರನೂ ನಾನು ಸಂದರ್ಶನ ಮಾಡಿ ನಿಮ್ಗೆ ತಿಳಿಸ್ತಾ ಇರ್ತೀನಿ. ನೋಡಿ ಪಾಪ ರೈತರು ಸುಮ್ಮನೆ ಒಂದು ಕೋಲ್ ಹಾಕ್ಕೊಂಡು ಈ ಥರ ಹುಲ್ಲು ಎಲ್ಲ ಹಾಕ್ಕೊಂಡು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಬನ್ನಿ ಹಾಗೆ ತೋರಿಸ್ತೀನಿ. ಯಜಮಾನ್ರೆ, ಇವು ನಿಮ್ಮವನಾ?
ನಮ್ಮವೇ.
ಎಷ್ಟಾಗವೆ ಇವು? ಎಷ್ಟೆಷ್ಟೆಲ್ಲ ಆಗವೆ?
ಇವು ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ಹ್ಞೂ ಹ್ಞೂ. ಏನು ಹೇಳ್ತೀರಾ ರೇಟು?
ಇವು 1.85 ಹೇಳ್ತಾ ಇದ್ದೀನಿ.
1.85.
ಹ್ಞೂ,
ಹ್ಞೂ ಹ್ಞೂ. ಮತ್ತೆ ಅವು ಅವು ಹಸುಗಳು ಕರ ಹಾಕದೆ ಅವೆಲ್ಲ ಕರ ತೋರಿಸಲ್ಲ ಅದೇ ತಾನೇ?
ಅವು ಹಸುಗಳು ಕರು ಹಾಕ್ಯವೆ. ಕರು ಹಾಕಿ ಐತೆ. ಆ ಹೆಣ್ಗರ ಅಲ್ಲಿರೋದು.
ಹಾಂ, ಎಣ್ಗರ ಅಲ್ಲಿರೋದು.
ಹಾಂ ಹಾಂ, ಮಾರಕ್ಕೆ ತಂದಿರೋದು.
ಹಾಂ ಹಾಂ. ಇವೆಷ್ಟೆಷ್ಟು ಇವು ಮಾರಕ್ಕೆ ತಗೊಂಬಂದಿದ್ದೀರಾ? ಹಾಂ ಹಾಂ. ಎಷ್ಟೆಲ್ಲ ಆಗವೆ ಇವನು?
ಇವು ಅಲ್ಲಿ ಕಡೆ ಬಂದವೆ.
ಕಡೆ ಬಂದವೆ.
ಹಾಂ ಹಾಂ ಹಾಂ, ಕರು ಸಮೇತನೇ.
ಮಾರಾಕ್ಬೇಕಂದ್ರೆ ಡಿಸೈಡ್ ಮಾಡಿದ್ದೀರಾ? ಕರು ಸಮೇತ ಮಾರಾಕ್ತೀರಾ?
ಹಾಲು 2-2 ಲೀಟ್ರ್ ಹಾಲು ಕೊಡ್ತದೆ ಒಂದು ಟೈಮಿಗೆ.
ಹಾಂ ಹಾಂ ಹಾಂ.
ಹಾಂ,
ಪರವಾಗಿಲ್ವೇ ಹಂಗಾದ್ರೆ? ನಮ್ಮ ನಾಟಿ ಹಸುಗಳಲ್ಲಿ ಜಾಸ್ತಿ ಕಡಿಮೆನೇ ಹಾಲು ಕೊಡೋದು.
ಇಲ್ಲ, 2 ಲೀಟ್ರ್ ಕೊಡ್ತೈತೆ ಹಾಲು ಇದು.
2 ಲೀಟ್ರ್ ಕೊಡ್ತದೆ.
ಹಾಂ
ನಾಟಿ ಹಸುವಿನ ಹಾಲು ತುಂಬ ಶ್ರೇಷ್ಠ ಅಲ್ವಾ?
ಹಾಂ ಹಾಂ ಹ್ಞೂ ಹ್ಞೂ
ಏನೋ ಮಾರಾಕ್ತಾ ಇದ್ದೀರಾ, ತುಂಬ ಖುಷಿ. ಯಾರಾದರೂ ಬಂದರೆ ಒಳ್ಳೆಯವ್ರು ಕೊಡಿ, ಆಯ್ತಾ?
ಹಾಂ,
ಇದು ಈ ಕರು ಇದೇನು ಒಂಟಿನಾ?
ಆ ಕರು ನಮ್ಮದಿದೆ, ಒಂಟಿನೇ.
ಹಸುನಾ ಕರುನಾ?
ಹಸು ಹಸು.
ಹಸುನಾ?
ಹ್ಞೂ, ಇಲ್ಲ ಹಸುನೇ.
ಹೊರ್ಗರ ಅನ್ಕೊಂಡಿದ್ದೆ ನಾನು. ಹ್ಞೂ, ತುಂಬ ಚೆನ್ನಾಗಿದೆ ಹಸುಗಳು ಮಾತ್ರ.
ಹ್ಞೂ, ಹಾಂ, ಆಯ್ತು.
ತುಂಬ ಖುಷಿ ಆಗುತ್ತೆ ನಿಮ್ಮ ಹತ್ರ ಮಾತಾಡಿ. ನಮ್ಮ ಜಾತ್ರೆ ಬಗ್ಗೆ ನೀವೇನಾದ್ರು ಒಂದೆರಡು ಮಾತು ಹೇಳ್ತೀರಾ?
ಜಾತ್ರೆ ಏನು ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಇಂಪ್ರೂವ್ ಮಾಡ್ಯಾವ್ರೆ.
ಹಾಂ,
ಈ ವರ್ಷ ಊಟ, ನೆರಳು, ನೀರು, ಹುಲ್ಲು ಎಲ್ಲ ಕೊಡ್ತೀವಿ ಅಂತ ಹೇಳಿ.
ಹೋದ ವರ್ಷನೂ ಚೆನ್ನಾಗಿ ಮಾಡಿದ್ರು.
ಹಾಂ,
ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ಲಿ ಅಂತ ಹೇಳಿ ಮಾಡ್ತಾ ಇದೀವಿ.
ಇನ್ನೂ ಚೆನ್ನಾಗಿ ಮಾಡ್ಯಾವ್ರೆ, ಮಾಡಿದ್ರು.
ತುಂಬ ಖುಷಿ ಆಗುತ್ತೆ ನಿಮ್ಮನ್ನ ಭೇಟಿ ಆಗಿದ್ದಕ್ಕೆ.
ಆಯ್ತು ಸರ್, ಆಯ್ತು ಆಯ್ತು.
ಇದೇ ಥರ ಮುಂದಿನ ದಿನಗಳಲ್ಲಿ ನೀವು ಜಾತ್ರೆಗೆ ಬರ್ತಾ ಇರಿ. ಹಾಂ, ನಮ್ಮ ಜಾತ್ರೆ ತುಂಬ ಸಂತೋಷ.
ನೋಡಿ, ಇದೇ ಅರ್ಧ ಅದ್ರದ್ದೇ ಕರು. ಹ್ಞೂ,
ನೀವು ಬಂದರೆ ನಮ್ಗೆ ತುಂಬ ಖುಷಿ ಆಗುತ್ತೆ.
ಆಯ್ತು ಆಯ್ತು.
ನೋಡಿ ಕರಿ ತೋರಿಸ್ತೀನಿ ಬನ್ರಿ ಸ್ನೇಹಿತರೆ. ಎಷ್ಟು ದಿವಸ ಆಯ್ತು ಹಾಕಿ?
4 ದಿವಸ.
4 ದಿವಸ.
ಏಯ್ ಎದ್ದೇಳಮ್ಮ, ಎದ್ದೇಳೆ ಎದ್ದೇಳೆ.
ಇಲ್ಲಿ ಇಲ್ಲಿ ಬಿಟ್ರಿ, ಇಲ್ಲಿ ಬಿಟ್ರಿ, ಕುತ್ಕೊಳ್ಳಿ ಬಿಡ್ರಿ, ಇಲ್ಲಿ ಇಲ್ಲಿ ಕುತ್ಕೊಳ್ರಿ ಬಿಡ್ರಿ.
ಎಲ್ಲ ಕುಂತ್ಕೊಂಡು ಚೆನ್ನಾಗೈತೆ ಇದು. ನಿಂತ್ಕೊಳ್ಳೆ.
ಹ್ಞೂ.
ಹಾಂ, ನೋಡಿ ಸ್ನೇಹಿತರೆ ಹೆಂಗಿದೆ ಕರು. ಇರ್ಲಿ ಇರ್ಲಿ, ಕುತ್ಕೊಂಡು ಬಿಡ್ರೆ.
ಹೇ ಎದ್ದೇಳೆ, ಎದ್ದು ನಿಂತ್ಕಳೆ.
ಇರ್ಲಿ, ಪರವಾಗಿಲ್ಲ ಬಿಡ್ರೆ ಯಜಮಾನ್ರೆ.
ನಿಂತ್ಕೊಳ್ತೆ ತಗೊಳ್ಳಿ, ಎದ್ದು ನಿಂತ್ಕೊಳ್ ಚೆನ್ನಾಗಿ ನಿಂತ್ಕೊಳ್ತೆ ತಗೊಳ್ರಿ, ಎದ್ದು ನಿಂತ್ಕಳೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ ಬಿಡ್ರೆ. ನೋಡಿ, ಈ ಥರ ಇರುತ್ತೆ ರೈತರ ವನವಾಸ, ರೈತರ ಕಷ್ಟಗಳು.
ಹ್ಞೂ.
ನಿಮ್ಗೆ ಇದೇ ಥರ ತಿಳಿಸ್ತಾ ಇರ್ತೀನಿ. ತುಂಬ ಧನ್ಯವಾದಗಳು ಕುಮಾರಣ್ಣವರೇ.
ಆಯಿತು.
ನಮಗಂತೂ ತುಂಬ ಖುಷಿ ಆಗುತ್ತೆ ನಿಮ್ಮಂಥ ರೈತರ ಗೋವಿಂದಪ್ಪನವರೇ ತುಂಬ ಖುಷಿ ಆಗುತ್ತೆ.
ಗೋವಿಂದಪ್ಪ ನನ್ನ ಹೆಸರು. ಹ್ಞೂ ಹ್ಞೂ. ಆಯಿತು.
ಯಾಕಂದರೆ ಈ ಜಾತ್ರೆಗೆ ಬರ್ತಾರೆ ನೀವು.
ಹ್ಞೂ, ಆಯಿತು.
ಹಾಂ, ಎಲ್ಲ ಜನ ಮೂಲೆ ಮೂಲೆಯಿಂದ ಬರ್ತಾರೆ.
ನಾವು ಹ್ಞೂ.
ನಿಮಗೂ ಒಂದೆರಡು ದಿವಸ ಈ ಕಯಾಸ ಎಲ್ಲ ಕಳೀತದೆ.
ಅಲ್ಲಿ ಇಡೀ ಎಲ್ಲ ಜಾತ್ರೆಗೆ ಹೋಗ್ತೀನಿ ಸರ್ ನಾನು.
ಹಾಂ ಹಾಂ, ತುಂಬ ಧನ್ಯವಾದಗಳು ಗೋವಿಂದಪ್ಪನವರೇ.
ಇದೊಂದೇ. ಆಯ್ತು.
ನೋಡಿ.